ಬಂಧುಗಳೇ ನಮಸ್ಕಾರ. ಏನಪ್ಪ ವಿಷಯ ಅಂದರೆ, ನಾವು ಒಂದು ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಒಂದು ಕೆರೆ ಮಾಹಿತಿಗಾಗಿ ಒಬ್ಬ ಅಧಿಕಾರಿ ಹತ್ರ ಚರ್ಚೆಗೆ ಒಂದು ದೂರವಾಣಿ ಫೋನ್ ಕಾಲ್ ಅಂತ ಮಾಡ್ತೀವಿ. ಅವರಿಗೆ ತಿಳಿದಿರುವಂಥ ಮಾಹಿತಿ ಇಷ್ಟು ಕೊಡ್ತಾರೆ. ನಾವು ಕೆರೆಯನ್ನು ಅಭಿವೃದ್ಧಿಗೆ ಹೂಳೆತ್ತಿದ್ದೀವಿ, ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಕೆಲಸಗಳೆಲ್ಲ ಮುಗಿಸಿದ್ದೀವಿ. ಇನ್ನು ಅತಿ ಶೀಘ್ರದಲ್ಲೇ ಒಂದು 15ರಿಂದ 20 ದಿನಗಳಲ್ಲಿ ನೀರು ಬಿಡುವಂಥ ಕೆಲಸನೂ ಮಾಡ್ತೀವಿ ಅಂತ ಮಾಹಿತಿ ಕೊಟ್ಟರು. ಬಂಧುಗಳೇ, ನಾವು ಕೇಳೋ ಉದ್ದೇಶ ಒಂದಿಷ್ಟೇ, ಏನಪ್ಪ ಅಂದರೆ ನಮಗೆ ಮಾಹಿತಿ ಬೇಕಾಗಿರೋದು ಕೆರೆಗೆ ನೀರು ಬಿಡುವ ಮೊದಲೇ ಸ್ಥಳೀಕವಾದಂಥ ಶಾಸಕರು ಹಾಗೂ ಅಭಿವೃದ್ಧಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಕೆರೆಯನ್ನು ಪರಿಶೀಲನೆ ಮಾಡಿ ನಂತರ ನೀರು ಬಿಡುವುದು ಒಂದು ಒಳ್ಳೆಯ ಉದ್ದೇಶ. ಯಾಕೆ ಅಂದರೆ ಕೆರೆ ಅಭಿವೃದ್ಧಿ ಮಾಡಬೇಕಾದ್ರೆ ಯಾವ್ಯಾವ ರೀತಿ ಮಾಡಬೇಕು? ಈಗ ಕೆರೆಗೆ ಎರಡು ಕಡೆಯಿಂದ ಏರಿ ಅಂತ ಇದೆ. ಒಂದು ಜಮೀನುಗಳಿಗೆ ಸಂಬಂಧಪಟ್ಟಂಥ ತಿರುಗಾಡೋಕ್ಕೂ ಈ ಭಾಗದಲ್ಲೂ ಏರಿ ಇದೆ, ಒಂದು ಈ ಭಾಗದಲ್ಲೂ ಏರಿ ಇದೆ, ಮತ್ತೊಂದು ಭಾಗದಲ್ಲಿ ರೈತರ ಜಮೀನುಗಳು. ಅದು ಹೇಗಿದೆ ಅಂದರೆ ಆ ಕೆರೆಗೆ ಎಲ್ಲ ಅಂಟ್ಕೊಂಡಿದೆ. 2-3 ವರ್ಷದಿಂದ ಅದಕ್ಕೆ ಸಂಬಂಧಪಟ್ಟ ಏನು ನಮ್ಮ ಚನ್ನಪಟ್ಟಣ ತಾಲೂಕು ತಹಸೀಲ್ದಾರರ ಸಮ್ಮುಖದಲ್ಲಿ ಕೆರೆ ಒತ್ತುವರಿಯಾಗಿದ್ದಂಥ ಜಮೀನುಗಳನ್ನ ಅಳತೆ ಮಾಡಿ ಅದನ್ನು JCB ಕರೆಸಿ ಡ್ರೈನ್ ಹೊಡೆಸಿದ್ರು. ಈಗ ಕೆರೆ ಅಭಿವೃದ್ಧಿ ಹೂಳುವಂತ ಬಂದಾಗ ಒಂದು ಕೆರೆ ಏರಿಲಿ ಹೆಚ್ಚುವರಿ ನೀರು ಆಚೆಗಡೆ ಹೋಗೋಕ್ಕೆ ಅಂತ ಒಂದು ತೂಬಿನ ಗುಡ್ಡಿ ಅಂತ ಇರುತ್ತೆ, ತೂಬು ಅಂದರೆ ಗೇಟ್ ವಾಲು, ಅದನ್ನು ಮಾಡಿಲ್ಲ. ಮತ್ತು ಈ ರೈತರಿಗೆ ಸಂಬಂಧಪಟ್ಟಂಥ ಜಾಗಕ್ಕೆ ಹೊಂದ್ಕೊಂಡಿದೆ ಕೆರೆ, ಅಲ್ಲಿ ಆ ಜಮೀನಿಗೆ ನೀರು ಹೋಗದಂತೆ ಸೇಫ್ಟಿ ಅಂದರೆ ಮತ್ತೊಂದು ಏರಿ ನಿರ್ಮಾಣ ಮಾಡಬೇಕು, ಅದನ್ನು ಸದಾ ಮಾಡಿಲ್ಲ. ನಾವು ಅಧಿಕಾರಿ ಕೇಳಿದಾಗ ಇದ್ರ ಬಗ್ಗೆ ಅವ್ರು ಮಾಹಿತಿ ಕೊಡ್ತಾ ಇರೋದು, ಅವ್ರ ತಕ್ಕನಾಗೆ ನನಗೆ 2-3 ದಿನದಲ್ಲಿ ಮಾಹಿತಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಅದನ್ನು ಕೇಳಿದ್ದೀವಿ. ಅವರು ಒಂದು ಹುದ್ದೆಗೆ ನಾವು ಒಂದು ಬೆಲೆ ಕೊಡೋಣ. ಅದಕ್ಕೆ ಸಂಬಂಧಪಟ್ಟಂಥ ರೈತರುಗಳಿಗೆ ಆ ಏರಿನ ಕಟ್ಟಿ ಕೆರೆಯ ನೀರು ಆ ಜಮೀನು ಏನು ವ್ಯವಸಾಯ ಜಮೀನಿಗೆ ಹೋಗಬಾರ್ದು ತುಂಬಿದಂಥ. ನೆಕ್ಸ್ಟು ಮಳೆ ನೀರು ಹೆಚ್ಚುವರಿ ನೀರು ಆಚೆಗಡೆ ಹೋಗಬೇಕು ಅಂದರೆ ಟ್ಯೂಬು ಏನು ಗೇಟ್ ವಾಲ್ ರೆಡಿ ಆಗಬೇಕು. ಇಷ್ಟು ಮಾಹಿತಿ ನಾವು ಕೇಳಿದ್ದೀವಿ. ಆ ಸಂಬಂಧಪಟ್ಟ ಅಧಿಕಾರಿ ಹಾಗೆ ಇಂಜಿನಿಯರು ನಮಗೆ ಸೂಕ್ತ ಮಾಹಿತಿ ಕೊಡ್ತೀನಿ ಅಂತ ಹೇಳಿದರೆ ಒಂದು 2 ದಿನ ಕಾಲಾವಕಾಶ ಕೇಳಿದ್ದಾರೆ. ಹಾಗೆ ಒಂದು ನನ್ನಲ್ಲಿ ಮನವಿ ಏನು ಅಂದರೆ, ಸ್ಥಳೀಕ ಶಾಸಕರು ಪಂಚಾಯಿತಿ, ಆ ಗ್ರಾಮದ ಪಂಚಾಯಿತಿ ಅಧ್ಯಕ್ಷರು, ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಬಂದು ಕೆರೆಯ ಪರಿಶೀಲನೆ ಮಾಡಿ ನಂತರ ನೀರು ಬಿಡುವಂಥ ಕೆಲಸ ಮಾಡಿ. ಯಾಕೆಂದರೆ ನೆಕ್ಸ್ಟ್ ಮುಂದೆ ಮಳೆಗಾಲ ಸ್ಟಾರ್ಟ್ ಆಗುತ್ತೆ. ಈಗ 15ರಿಂದ 20 ದಿನದಲ್ಲಿ ನೀರು ಬರುತ್ತೆ ಅನ್ನೋ ಮಾಹಿತಿ ಕೊಟ್ಟಿದ್ದಾರೆ. ಮತ್ತೆ ಮುಳುಗಡೆಯಾಗಿ ಮತ್ತೆ ನೀರು, ಮಳೆ ನೀರು ಬಂದಾಗ ಹೆಚ್ಚುವರಿ ನೀರು ಇನ್ನೂ ಮತ್ತಷ್ಟು ರೈತರ ಜಮೀನ ಮುಳುಗ ಹೋಗುತ್ತೆ. ಯಾಕೆಂದರೆ ಯಾವ್ದು ಈ ಸಂಬಂಧಪಟ್ಟ ಅಧಿಕಾರಿಗಳು ಅಲ್ಲಿರುವಂಥ 8-9 ಜನ ರೈತರು, ಸುತ್ತಮುತ್ತ ಇರೋ ರೈತರುಗಳಿಗೆ ಮುಳುಗಡೆಯಾದರೆ ಅದಕ್ಕೆ ಸೂಕ್ತವಾದಂಥ ಪರಿಹಾರ ಇದುವರೆಗೂ ಕೊಟ್ಟಿಲ್ಲ. ಆ ಪಂಚಾಯತಿಲಿ ಮಾಹಿತಿನೂ ಹಾಗೇ ಇದೆ. ಹಾಗಾಗಿ ಒಂದು ಎಕರೆಗೆ 2,000, 2,500 ಅದು ರೈತರಿಗೆ ಅಲ್ವೇ ಅಲ್ಲ. ಇವತ್ತು ಒಂದು ದಿನದ ಖರ್ಚು, ಒಂದು ಗಂಟೆ ಖರ್ಚು, ಒಂದು ರೋಟ್ರಿ ಓಡಿಸ್ತೀನಿ, ಮತ್ತೊಂದು ಮೊದಲೊಂದು ಮಾಡ್ತೀನಿ ಅಂದರೆ ಆ ವ್ಯವಸಾಯಕ್ಕೆ ತಕ್ಕನಾಗೆ ಪರಿಹಾರ ಸಿಗಬೇಕು. ಇವತ್ತು ಅದ್ರ ಮಾಹಿತಿ ಯಾವುದೂ ಇಲ್ಲ ಬಂಧುಗಳೇ. ಹಾಗಾಗಿ ಚನ್ನಪಟ್ಟಣ ತಾಲೂಕು ಮಳೂರ್ಪಟ್ಟಣ ಪಂಚಾಯತಿ ವಿರೂಪಾಕ್ಷಪುರ ಹೋಬಳಿ ಮಾಳ್ಗಳ ಗ್ರಾಮ ಕೆರೆ ಪಟ್ಟಂತ ಮಾಹಿತಿಯ ಅದು ಸಂಬಂಧಪಟ್ಟ ಅಧಿಕಾರಿ ಹತ್ರ ಕೇಳಿದ್ದೀವಿ. ಇನ್ನೊಂದು 2-3 ದಿನದಲ್ಲಿ ಅವರು ಮಾಹಿತಿ ಕೊಟ್ಟ ನಂತರ ನಾವು ಇದ್ರ ಬಗ್ಗೆ ಯಾವ ರೀತಿ ಮಾಡಬೇಕು, ಇದರಲ್ಲಿ ತಪ್ಪೇನು ಸರಿಯೇನು ಅನ್ನೋದ ನಾವು ಹಲವು ಸಂಘಟನೆಗಳ ಸಮ್ಮುಖದಲ್ಲಿ ಇದನ್ನು ಬಹಿರಂಗವಾಗಿ ಆಚೆಗಡೆ ತರ್ತೀವಿ. ಬಂಧುಗಳೇ, ನನ್ನ ಹೆಸರು ಶಿವರಾಜ್ ಗೌಡ ಅಂತ, ನಮ್ಮ ಕರ್ನಾಟಕ ರೈತಪರ ವೇದಿಕೆ ರಾಜ್ಯಾಧ್ಯಕ್ಷರು. ಜೈ ಜವಾನ್, ಜೈ ಕಿಸಾನ್, ಜೈ ರೈತ.